ಶ್ರೀ ಗುರುವರ ಜಯತೋ ಭೋಗ ವಿಭೂಷ ಯೋಗಿ ವರ್ಯನೆ ಜಯತೋ. ಆಗಮ ಸ್ತುತಿ ನತ ಚರಣ ಶಿವ ಯೋಗ ಭೋಗ ವಿರಾಗ ರಹಿತನೇ. ಆಗಮ ಸ್ತುತಿ ನತ ಚರಣ ಶಿವ ಯೋಗ ಭೋಗ ವಿರಾಗ ರಹಿತನೇ. ಯೋಗಿ ನಮಿಸುವೆ ಬಾಗಿ ಸ್ತುತಿಸುವೆ ಈಗ ಬೆಳಗುವೆ ಮುತ್ತಿನಾರತಿ. ಶ್ರೀ ಗುರುವರ ಜಯತೋ ಭೋಗ ವಿಭೂಷ ಯೋಗಿ ವರ್ಯನೆ ಜಯತೋ. ನಕ್ಷತ್ರ ಮಂಟಪದೇ ಪ್ರಕಾಶಿಪ ನಕ್ಷತ್ರ ಮಾಲಾಧರ. ಕುಕ್ಷಿ ಭುವ ನಕ್ಷತ್ರ ಶಂಕರ ಮೋಕ್ಷದಾಯಕ ಭಕ್ತ ಪಾಲಕ. ಕುಕ್ಷಿ ಭುವ ನಕ್ಷತ್ರ ಶಂಕರ ಮೋಕ್ಷದಾಯಕ ಭಕ್ತ ಪಾಲಕ. ಲಕ್ಷದ ದೀಪ ಮಂಟಪದೊಳು ಲಕ್ಷ ದೀಪದ ಬೆಳಕಿನೊಳಗಿಹ ಶ್ರೀ ಗುರುವರ ಜಯತೋ ಭೋಗ ವಿಭೂಷ ಯೋಗಿ ವರ್ಯನೆ ಜಯತೋ. ರುದ್ರಾಕ್ಷಿ ಮಂಟಪದೇ ಪ್ರಕಾಶಿಪ ಭದ್ರಾಸನ ರೂಢನೆ. ರುದ್ರನಾಜ್ಞೆಯ ಅನುಸರಿಸಿ ಬಹು ರುದ್ರನೆನಿಸಿದ ದೇವ ದೇವನೇ. ರುದ್ರನಾಜ್ಞೆಯ ಅನುಸರಿಸಿ ಬಹು ರುದ್ರನೆನಿಸಿದ ದೇವ ದೇವನೇ. ರುದ್ರ ಶರಣು ಸಮಾನ ಸರ್ವರು ಭದ್ರದಾಯಕ ರುದ್ರಮೂರ್ತಿ ಶ್ರೀ ಗುರುವರ ಜಯತೋ ಭೋಗ ವಿಭೂಷ ಯೋಗಿ ವರ್ಯನೆ ಜಯತೋ. ನಂದಿ ವಾಹನವ ನೇರಿ ಆನಂದದಿ ಇಂದು ಬರುವ ಸವಾರಿ. ನಂದಿ ಧ್ವಜ ಕುಣಿಯುತ್ತಲಿ ಮುಂಗಡೆ 1000 ವಾದ್ಯ ಘೋಷದಿ. ನಂದಿ ಧ್ವಜ ಕುಣಿಯುತ್ತಲಿ ಮುಂಗಡೆ 1000 ವಾದ್ಯ ಘೋಷದಿ. ಇಂದು ನೋಡಲು ಭಕ್ತ ಪೊರೆಗಳು ಇಂದು ಪೊಗಳಲು ನಿತ್ಯ ಪೂಜಿತ ಶ್ರೀ ಗುರುವರ ಜಯತೋ ಭೋಗ ವಿಭೂಷ ಯೋಗಿ ವರ್ಯನೆ ಜಯತೋ. ಪರಮ ವೈಭವದಿಂದಲೇ ಮೆರೆಯುವ ಶಿಲಾ ಪುರದೊಳು ನೆಲಸಿರುವ ದುರಿತ ದೂರನೆ ಮರಣ ನಾಶನೆ ಪರಮ ಕರುಣಾ ಚಂದ್ರ ಋಷಭನೆ. ದುರಿತ ದೂರನೆ ಮರಣ ನಾಶನೆ
ಪರಮ ಕರುಣಾ ಚನ್ನ ಋಷಭನೆ.
ಪರಮ ಪಾವನ ಮೂರ್ತಿ ನಿರುತವು ತರಳಲೀಗ ರಾಜನುತ ಪದ ಶ್ರೀ ಗುರುವರ ಜಯತೋ ಭೋಗ ವಿಭೂಷ ಯೋಗಿ ವರ್ಯನೆ ಜಯತೋ. ಆಗಮಾಸ್ತುತಿ ನತ ಚರಣ ಶಿವ ಯೋಗ ಭೋಗ ವಿರಾಗ ರಹಿತನೇ. ಆಗಮಾಸ್ತುತಿ ನತ ಚರಣ ಶಿವ ಯೋಗ ಭೋಗ ವಿರಾಗ ರಹಿತನೇ. ಯೋಗಿ ನಮಿಸುವೆ ಬಾಗಿ ನಮಿಸುವೆ ಈಗ ಬೆಳಗುವೆ ಮುತ್ತಿನಾರತಿ ಶ್ರೀ ಗುರುವರ ಜಯತೋ
ಭೋಗ ವಿಭೂಷ
ಯೋಗಿ ವರ್ಯನೆ ಜಾಯತೋ. ಶ್ರೀಮನ್ನಿರಂಜನ ಜಗದ್ಗುರು ರುದ್ರಮುನಿ ಮಹಾಸ್ವಾಮಿ
ಬಹುಪರಾಕ್.